ಸೊ ನನಗೆ ಗುರಿ ಅನ್ನೋದಿದೆ, ಬಟ್ ಹಿಂದೆಗಡೆ ಒಂದು ಗುರು ಅನ್ನೋದಿದ್ರೆ ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಳೆ ಮಿಸ್ಟೇಕ್ನ ಮತ್ತೆ ಅದನ್ನು ರಿಪೀಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನೋಡ್ತಾ ಇರಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಸತ್ಯ ಸರ್ದು BTAದ ಆ್ಯಡ್ ಬಂತು ಆ್ಯಕ್ಚುಲಿ. ಅದು ನೋಡಿ ನನಗೆ ತುಂಬ ಇಷ್ಟ ಆಯಿತು. Because ಆ ಒಂದು ಕಾನ್ಫಿಡೆನ್ಸ್ ಇನ್ನೂ ನಂಗೆ ಜಾಸ್ತಿ ಇದು ಸಿಕ್ಕಂಗಾಯಿತು. ಮತ್ತು ನನ್ನ ಗುರು ನಂಗೆ ವಾಪಸ್ ಸಿಕ್ಕಿದ್ರು ಅಂತ ತುಂಬ ಸಂತೋಷ ಆಯಿತು. ಸೊ ಅವಾಗ ಎನ್ರೋಲ್ ಮಾಡಿದೆ. ಎನ್ರೋಲ್ ಮಾಡಿಬಿಟ್ಟು ಡೈಮಂಡ್ಶಿಪ್ ಮೆಂಬರ್ಶಿಪ್ ನಾನು ತಗೊಂಡೆ ಆ್ಯಕ್ಚುಲಿ. ಸೊ ಹೊಸ ಕಸ್ಟಮರ್ ಹಿಡಿಬೇಕಾದ್ರೆ ನಂಬ್ಲಿಕ್ಕೆ ಕಷ್ಟ ಆಗುತ್ತೆ. ಅದೇ ಒಂದು ಸೋಷಿಯಲ್ ಮೀಡಿಯಾದಾಗಲಿ, ಯೂಟ್ಯೂಬ್ ಆಗಲಿ, ಒಂದು ವೀಡಿಯೋಸ್ ಆಗಲಿ, ಫೋಟೋಸ್ ಆಗಲಿ ಹಾಕ್ಬಿಟ್ಟು ವಿತ್ ಟೆಸ್ಟಿಮೋನಿಯಲ್ಸ್ ತೊಗೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಈಗ ನಾನು ಗೂಗಲಲ್ಲಿ ನನ್ನ NEO DECORS ಅಂತ ಓಪನ್ ಮಾಡಿದ್ರೆ you will get more than 20 reviews ಇದೆ. ಎಲ್ಲ ಸಹ 5 ಸ್ಟಾರ್ ರಿವ್ಯೂಸ್ ಇದೆ ಆ್ಯಕ್ಚುಲಿ, ವಿತ್ ಫೋಟೋಸು ಸಮೇತ. ಸೊ ಅದು ಇರೋದ್ರಿಂದ ಯಾವುದೇ ಕಸ್ಟಮರ್, ಹೊಸ ಕಸ್ಟಮರ್ಸ್ಗೆ ಡೌಟ್ ಅನ್ನೋದಿರಲ್ಲ, because they have their own videos ಆಗಲಿ, ಪಿಕ್ಚರ್ ಆಗಲಿ, ಎಲ್ಲ ಎವ್ರಿಥಿಂಗ್ ಇದೆ. ಸೋಷಿಯಲ್ ಮಾರ್ಕೆಟಿಂಗಿಂದ ನಾವು ಲೀಡ್ ಜನ್ರೇಷನ್ನು ಅನು ಮೇಡಮ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಫ್ರಮ್ the scratch. So ಅದನ್ನು ಅನು ಮೇಡಮ್ ತುಂಬ ಸ್ಕ್ರ್ಯಾಚಿಂದ ಹೇಳ್ಕೊಡ್ತಾರೆ, ಅದು ತುಂಬ ಹೆಲ್ಪ್ ಆಗುತ್ತೆ.